ಚಿಕ್ಕಮಗಳೂರು ನಗರದ ಹರಿಜನಕೇರಿ ಗ್ರಾಮಟಾಣ ಜಾಗ ಭೂ ಕಬಳಿಕೆಯಾಗಿದ್ದು, ಅತಿಕ್ರಮಣ ತೆರವಿಗೆ ಆಗ್ರಹಿಸಿ ಹರಿಜನಕೇರಿ ಗ್ರಾಮಸ್ಥರು ತಹಶೀಲ್ದಾರ್ ಅವರಿಗೆ ಮನವಿ ಸಲ್ಲಿಸಿದರು.
ಊರು ಅಂತ ಮೊದಲೇ ಆಗಿರುತ್ತೆ, ನಿಮ್ಮ ಸರ್ವೆ ನಕ್ಷೆಯಲ್ಲಿ ಇರುತ್ತೆ, ವಿಲೇಜ್ ಮ್ಯಾಪಲ್ಲಿ ಇರುತ್ತೆ. ಆಯ್ತು, ಅದಲ್ಲದೇನು ನೀವು ವಾಸ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ ಉಪಗ್ರಾಮ ಅಂತಾದ್ರೂ ಮಾಡಿರ್ತೀವಿ. ಏನಾಗಿದೆ ಇದರಲ್ಲಿ ಅಂತ ಈ ಕೇಸಲ್ಲಿ?
ಏನೂ ಆಗಿಲ್ಲ ಮೇಡಮ್, ಹಾಗೆ ಹಾಳು ಬಿದ್ದಿದೆ.
ಆಯ್ತು, ಉಪಗ್ರಾಮ ಮಾಡ್ತೀವಲ್ಲ ಈಗ.
ಆದರೆ ಈಗ ನಾವೆಲ್ಲ ನಿವೇಶನ ರಹಿತರು. ಹಿಂದೆ ಬಹಳ ಹಿಂದೆ ನಾವಲ್ಲಿ ವಾಸ ಇದ್ವಿ.
ಖಾಲಿ ಜಾಗನ
ಹೌದು, ಸುಮ್ಮನೆ ಭೂಗಳರ ಪಾಲಾಗ್ತಾ ಇದೆ.
ಖಾಲಿ ಜಾಗ. ಈ ಜನಗಳ ಹಿರಿಯರೆಲ್ಲ ಅಲ್ಲಿ ಇದ್ದಿದ್ದು, ಯಾವುದೋ ಒಂದು ಕಾಯಿಲೆಗೆ ತುತ್ತಾಗಿ ಆ ಜಾಗನ ಖಾಲಿ ಮಾಡಿ.
ಅಂದ್ರೆ ಬೇಚಾರಕ್ ವಿಲೇಜ್ ಆಗಿದೆ ಅಂತ ಹೇಳ್ತಾ ಇದ್ದೀನಿ.
ಇಲ್ಲಿ ತಮ್ಮ ಇಲಾಖೆ ಕಡೆಯಿಂದನೇ ಏನು ಪ್ರೋಸೆಸ್ ಮಾಡಿದ್ರಿ ಮೇಡಮ್ ಈಗ?
ವಿವೇಕಾನಂದ ಯುವಕ ಸಂಘದ ಅಧ್ಯಕ್ಷ ರಾಜು ಆರ್ ಅವರು ಮಾತನಾಡಿ, ಹರಿಜನಕೇರಿ ಗ್ರಾಮಟಾಣ ಜಾಗ ಭೂ ಕಬಳಿಕೆಯಾಗಿದ್ದು, ಈ ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸಿ ಕೂಲಂಕುಷವಾಗಿ ತನಿಖೆ ನಡೆಸಿ ಭೂಗಳ್ಳರು ಕಬಳಿಸಿರುವ ಜಾಗವನ್ನು ತೆರವುಗೊಳಿಸಿ ತಪ್ಪಿತಸ್ಥರಿಗೆ ಕಾನೂನಿನ ಅಡಿಯಲ್ಲಿ ಶಿಕ್ಷೆ ನೀಡಬೇಕು ಎಂದು ಒತ್ತಾಯಿಸಿದ್ದಾರೆ.
ಕಳೆದ 2.5 ವರ್ಷದಿಂದ ನಾವು ನಿರಂತರವಾಗಿ ಹೋರಾಟ ಮಾಡ್ತಾ ಇದ್ದೀವಿ. ಏನಂದ್ರೆ ಇವತ್ತು ನಮ್ಮ ಗ್ರಾಮದ ಅಸ್ತಿತ್ವವನ್ನು ಉಳಿಸ್ಕೋಬೇಕಂತೇಳಿ. ನಿಮಗೆಲ್ಲ ಗೊತ್ತಿರೋ ಹಾಗೆ ಹೆಚ್ಚು ಬಹುತೇಕ ಗ್ರಾಮ ಠಾಣಗಳು ಇವತ್ತು ಭೂಗಳ್ಳರ ಪಾಲಾಗ್ತದೆ. ಅದರಲ್ಲೂ ನಮ್ಮ ಉಪ್ಪಳ್ಳಿ ಗ್ರಾಮದ ಸರ್ವೆ ನಂಬರಲ್ಲಿ ಒಂದು 3 ಎಕರೆ 27 ಕುಂಟೆ, ಇನ್ನೊಂದು 3 ಎಕರೆ 25 ಕುಂಟೆ ಜಾಗ ಇವತ್ತು ಭೂ ಕಬಳಿಕೆ ಆಗಿದೆ. ಕಬಳಿಕೆ ಆಗಿ ಅದು ಇವತ್ತು ಲೇಔಟ್ ಆಗಿ ನಿರ್ಮಾಣ ಆಗ್ತದೆ. ಇದನ್ನ ನಾವು ಸರ್ಕಾರ ಮತ್ತೆ ಅಧಿಕಾರಿಗಳು ಮಧ್ಯ ಪ್ರವೇಶ ಮಾಡಿ ತಡೆ ಹಿಡಿಬೇಕಂತೇಳಿ ಹಲವಾರು ಬಾರಿ ಹೋರಾಟವನ್ನು ಮಾಡಿದ್ದು ಏನೂ ಪ್ರಯೋಜನ ಆಗಿಲ್ಲ. ಜೊತೆಗೆ ಕೆಳಗಿನ ಕಸಾಯಕನಹಳ್ಳಿ ಮತ್ತೆ ಮೇಲಿನ ಕಸಾಯಕನಹಳ್ಳಿ ಈ ಎರಡು ಗ್ರಾಮಗಳು ಹರಿಜನ ಕೇರಿಗಳು. ಅಲ್ಲಿ ನಮ್ಮ ಪೂರ್ವಜರು ವಾಸವಾಗಿದ್ರಲ್ಲಿ ಪ್ಲೇಗ್ನಂತಹ ಮಾರಕ ರೋಗ ಬಂದು ಅಲ್ಲಿಂದ ಜನ ಬೇರೆಡೆಗೆ ಪಲಾಯನಗೈದರು. ಇದನ್ನೇ ಒಂದು ಅವಕಾಶವನ್ನ ಸರಿಯಾಗಿ ಉಪಯೋಗಿಸ್ಕೊಂಡು ಭೂಗಳ್ಳರು ತಮ್ಮ ಇದನ್ನ ಸಾಧಿಸಿದ್ದಾರೆ. ಹಾಗಾಗಿ ನಾವು ತಹಸೀಲ್ದಾರ್ಗೆ ಇವತ್ತು ಮನವಿ ಕೊಟ್ಟಿದ್ದೀವಿ, ತುರ್ತಾಗಿ ಇವತ್ತೇ ನೀವು ಸ್ಥಳ ಪರಿಶೀಲನೆ ಮಾಡಿ ಇದನ್ನ ಲೇಔಟನ್ನು ರದ್ದು ಮಾಡಿ, ಜೊತೆಗೆ ಅಲ್ಲಿನ ಏನು ನಿವೇಶನವನ್ನ ಸರ್ವೆ ಕಾರ್ಯ ಮಾಡಿ ಇವತ್ತು ನಿವೇಶನ ರೈತರಿಗೆ ಅಲ್ಲಿನ ನಿವೇಶನ ಕೊಡ್ಬೇಕಂತೇಳಿ ಆಗ್ರಹ ಮಾಡ್ತಾ ಇದ್ದೀವಿ.
ಎರಡೆರಡು ಸಂಸಾರ ವಾಸ ಮಾಡುವಂಥ ಪರಿಸ್ಥಿತಿ ಬಂತು. ಬಂದಂಥ ಸಂದರ್ಭದಲ್ಲಿ ನಮ್ಮದು ಏನು ಹಳೆ ಜಾಗ ಇತ್ತು, ಆ ಜಾಗನ ನಮಗೆ ಬೇಕು, ಇದು ನಾವು ಇದರಲ್ಲಿ ಮನೆ ಕಟ್ಕೋಬೇಕು, ವಾಸವಾಗಿರ್ಬೇಕು, ನಮ್ಮ ಪೂರ್ವಗಿರಿ
ಕೆಳಗಿಳಿಸಿ ಮೈಕು.
ಜಾಗ ಇದು ನಮಗೆ ಬೇಕು ಅಂತಕ್ಕಂಥ ಹಕ್ಕು ನಮ್ಮದು ಇದು ಅಂತಕ್ಕಂಥ ಎಲ್ಲರೂ ಗ್ರಾಮಸ್ಥರೆಲ್ಲ ಬಂದು ಈ ಕೇಳಿದಾಗ ಇಲ್ಲಿ ಭೂಗಳ್ಳರು ಆ ಜಾಗನ ಲೇಔಟ್ ಮಾಡೋಕ್ಕೆ, ಆ ಜಾಗನ ಲೇಔಟ್ ಮಾಡಿ ಅವರು ಹಣ ಗಳಿಸ್ಲಿಕ್ಕೆ ಬಡವ್ರ ಜಾಗನ ಹೊಡೆದಿದ್ದಾರೆ. ಇದಕ್ಕೆ ತಹಸೀಲ್ದಾರರು ಮತ್ತು ಸರ್ಕಾರ ಮತ್ತು DC ಅವರು, ಈ ರೆವಿನ್ಯೂ ಡಿಪಾರ್ಟ್ಮೆಂಟು ಎಲ್ಲರೂ ಇದಕ್ಕೆ ಮಧ್ಯಪ್ರವೇಶ ಮಾಡಬೇಕು. ಏನು ಈ ನಮ್ಮ ನಮ್ಮ ಏನು ಪರಿಶಿಷ್ಟ ವರ್ಗದ ಸಮಾಜದ ಬಂಧುಗಳಿದ್ದಾರೆ, ಒಂದೊಂದು ಮನೇಲಿ ನಾಲ್ಕು ನಾಲ್ಕು ಜನ, ಮೂರು ಮೂರು ಜನ ಸಂಸಾರವನ್ನು ಹೂಡಿದ್ದಾರೆ. ಅವರಿಗೆ ನ್ಯಾಯ ಕೊಡಿಸ್ಬೇಕು. ಹಾಗಾಗಿ ತಹಸೀಲ್ದಾರಿಗೆ ಮನವಿಯನ್ನು ಕೊಟ್ಟಿದ್ದೇವೆ. ಏನು ಇದರಿಂದ ಅವ್ರ ಹಕ್ಕು ಅವ್ರಿಗೆ ಸಿಗ್ಬೇಕು ಅಂತಕ್ಕಂಥ ಮಾತನ್ನು ಹೇಳಿ ಅವ್ರಿಗೆ ಮನವಿ ಕೊಟ್ಟಿದ್ದೇವೆ.
ಮನವಿ ಸಲ್ಲಿಸುವ ಸಂದರ್ಭದಲ್ಲಿ ಹರಿಜನಕೇರಿ ಗ್ರಾಮಸ್ಥರು ಉಪಸ್ಥಿತರಿದ್ದರು.